ನಮಸ್ಕಾರ ಕರುನಾಡು, ಇವತ್ತಿನ ನಮ್ಮ ಶಿಕಾರಿ ಎಲ್ಲಿ ಅಂತ ನೋಡ್ತಿದ್ದೀರಾ? ಹೌದ್ರಿ, ಇವತ್ತು ನಾವು ಬಂದಿರೋದು ಮಲ್ಪೆ ಬೀಚ್ ಹತ್ರ. ಹೌದು, ನೀವು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಮಲ್ಪೆ ಬೀಚ್ ಹತ್ರ ಬಂದಿದ್ದೀವಿ. ಸೊ ಬೆಳಗ್ಗೆ ಎದ್ದ ಕೂಡಲೇ ಮಲ್ಪೆ ಬೀಚ್ ಹತ್ರ ಬಂದು ಇಲ್ಲಿ ಇಲ್ಲಿನ ಒಂದು ಡ್ರೆಸ್ ತಗೋಬೇಕು ಅಂತ ನಮ್ಮ ಹುಡುಗರೆಲ್ಲ ಜಾಯಿನ್ ಆಗಿ ಸೇರಿದ್ವಿ. ಸೊ ಫೈನಲಿ ನಾವು ತಗೊಂಡು ನಾವೆಲ್ಲ ರೆಡಿ ಆದ್ವಿ. ಸೊ ಈಗ ನಾವು ಮುಂದೆ ಹೋಗೋಣ. ಮುಂದೆ ಹೋದಲ್ಲಿ ನಿಮಗೆ ನೋಡು ಮೊದಲನೇದಾಗಿ ಕಾಣಿಸೋದು ಇದು ಮಲ್ಪೆ ಬೀಚ್ ಮುಂದೆ ಇರೋ ಕಾಣಿಸೋ ದೃಶ್ಯಗಳು. ಸೊ ಅಲ್ಲಿಂದ ನಾವು ಮುಂದೆ ಬಂದಾಗ ಇಲ್ಲಿ ಹೋಟ್ಲಲ್ಲಿ ಅಲ್ಲೇ ಇಡ್ಲಿ ಮತ್ತು ದೋಸೆ ಅಂತ ತಿಂದು ಹಿಂಗೆ ಮುಂದೆ ಬಂದ್ವಿ. ಮುಂದೆ ಬಂದಾಗ ನಮಗೆ ಇಲ್ಲಿ ಅಂದರೆ ಸೆಂಟ್ ಮೇರಿ ಐಲ್ಯಾಂಡ್ಗೆ ಹೋಗೋಣ ಅಂತ ಫ್ರೆಂಡ್ಸ್ ಎಲ್ಲ ಡಿಸೈಡ್ ಆದ್ವಿ. ಸೊ ಆಯಿತು ಹೋಗೋಣ ಅಂತ ರೆಡಿಯಾಗಿ ಮೇ ಬಿ ಒಬ್ಬರಿಗೆ ಆರುನೂರು ರೂಪಾಯಿಯನ್ನು ಟಿಕೆಟ್ನ ತೊಗೊಂಡ್ರು. ಆರುನೂರು ರೂಪಾಯಿ ಟಿಕೆಟ್ ತೊಗೊತಾರೆ ಅಂದರೆ ಹೋಗಿ ಬರೋದಕ್ಕೆ. ಸೊ ಆಯಿತು ಅಂತ ನಾವೆಲ್ಲ ಸೇರಿ ಈಗ ಹೋಗೋದಕ್ಕೆ ಮುಂದೆ ಬಂದ್ವಿ. ನೋಡಿ, ಇಲ್ಲಿ ಹಿಂದೆ ಕಾಣಿಸ್ತಿದೆಯಲ್ಲ ಆ ಒಂದು ಭಾಗದಲ್ಲಿ ಇರಬೇಕು. ಅವ್ರದ್ದು ಒಂದು ಗಾಡಿ ಅಂದರೆ ಒಂದೊಂದೇ ಗಾಡಿ ಬರ್ತಾ ಇರುತ್ತೆ. ಸೊ ಹೌದು, ಅಲ್ಲಿ ಡ್ರಾಪ್ ಮಾಡಿ ಮತ್ತೆ ಬಂದು ನಮ್ಮನ್ನು ಪಿಕಪ್ ಮಾಡುತ್ತೆ. ನೋಡ್ತಾ ಇರ್ಬೋದು ಮುಂದೆ ಅಂದರೆ ನಾವು ಹೋದಾಗ ಹತ್ತು ಮೇ ಬಿ ಒಂಬತ್ತರಿಂದ ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ. ಆ ಸಮಯದಲ್ಲಿ ಈ ಥರ ಇತ್ತು. ಸೊ ಇಲ್ಲೇ ಕೊಡ್ತಿದ್ದಾರೆ ಓಷನ್ ಅಡ್ವೆಂಚರ್ಸ್ ಅಂತ ಕೊಟ್ಟಿದ್ದಾರೆ, ಅಲ್ಲೇ ಹಾಕಿದ್ದಾರೆ ಏನೆಲ್ಲ ಇದೆ ಸೆಂಟ್ ಮೇರಿ ಐಲ್ಯಾಂಡಲ್ಲಿ ಮತ್ತೆ ಅಂತ. ಸೊ ಅಲ್ಲಿಂದ ನಾವು ಬಂದು ಇಲ್ಲಿ ಲೈನ್ ಮಾಡಿದ್ವಿ, ಟಿಕೆಟ್ ತೊಗೊಂಡು ಲೈನಾಗಿ ನಿಂತ್ಕೊಂಡಿದ್ವಿ. ಅವ್ರು ಡಿಸ್ಕಸ್ ಮಾಡ್ತಾ ಇದ್ವಿ ಇನ್ನೂ ಎಷ್ಟೊತ್ತು ಬರುತ್ತೆ ಅಂತ. ಹಾಫ್ ಆನ್ ಅವರ್ ಲೇಟ್ ಆಯಿತು, ನಾವು ತಿಂಡಿ ಮಾಡಿ ಬರೋಷ್ಟರಲ್ಲಿ ಹಾಫ್ ಆನ್ ಅವರ್ ಲೇಟ್ ಆಯಿತು ಅಂತ ನಾವು ವೆಯ್ಟ್ ಮಾಡ್ತಾ ಕೂತಿದ್ವಿ. ಕೂತಿದ್ದಾಗ ನೋಡ್ತಾ ಇದ್ವಿ ಜನ ತುಂಬ ರಶ್ ಇತ್ತು. ನನ್ನ ಫ್ರೆಂಡ್ ದೊಡ್ಡದಾಗಿ ಮನೆ ಕಟ್ಟಬೇಕು ಅಂತ ಮನೆ ಕಟ್ತಾ ಇದ್ದಾನೆ. ಓ, ದೊಡ್ಡದಾಗಿ ಮನೆ ಅಂತೂ ಕಟ್ಟದ, ಇನ್ನೂ ಆ ಒಂದು ಇದು ಬರಲಿಲ್ಲ ಅಂತ ಅದುವರೆಗೂ ನೋಡ್ತಾ ಇದ್ವಿ. ಈ ಒಂದು ಭಾಗದಲ್ಲಿ ಇವರು ಅಂದರೆ ವಾತಾವರಣದಲ್ಲಿ ಹೆಚ್ಚು ಏರುಪೇರಾದಾಗ ಅಲ್ಲಿ ಮಳೆ ಅಂದರೆ ಇವು ಜಾಸ್ತಿ ಆದಾಗ, ಅಲೆಗಳು ಜಾಸ್ತಿ ಆದಾಗ ಒಂದು ಅದು ಇದು ಕೊಡ್ತಾರೆ, ಗೈಡೆನ್ಸ್ ಕೊಡ್ತಾರೆ, ತುಂಬ ಒಳಗಡೆ ಒಳಗಡೆ ಹೋಗಬೇಡಿ ಬನ್ನಿ ಅಂತ. ಓ, ಬಿದ್ದೋಯ್ತು, ಕೊನೆಗೂ ಕಟ್ಟಿರೋ ಮನೆ ಬಿದ್ದೋಯ್ತು.
ಯೂಸ್ ಮಾಡಿಲ್ಲ.
ಅಲ್ಲಿಂದ ಮುಗಿಸ್ಕೊಂಡು ಈಗ ನಾವು ಬಂತು, ನಮ್ಮ ಗಾಡಿ ಬಂತು ಅಂತ ಎಲ್ಲರೂ ಲೈನಾಗಿ ಹೋಗಿ ಹತ್ತಿ ಕೂತ್ಕೊಂಡ್ವಿ. ಸೊ ನಮಗಂತೂ ಹೊಸದಾದ ಒಂದು ಸೆಂಟ್ ಮೇರಿ ಐಲ್ಯಾಂಡ್ಗೆ ಹೋಗ್ತಾ ಇದ್ದೀವಿ ಅನ್ನೋ ಇದು ಹೇಗಿರುತ್ತೆ ಏನು ಅಂತ ಗೊತ್ತಿಲ್ಲ. ಸೊ ಲೈನಾಗಿ ಹೋಗಿದ್ವಿ. ಪ್ರತಿಯೊಬ್ಬರಿಗೂ ಒಂದೊಂದು ಜಾಕೆಟ್ ಕೊಡ್ತಾರೆ. ಜಾಕೆಟ್ ಕೊಟ್ಟು ಕೂತ್ಕೊಂಡು ನಾನು ಮುಂದೆ ನಾನು ಮುಂದೆ ಅಂತ ಫೋಟೋ ಹೋದೆ ನಾನು. ನಂತರ ಕೂತ್ಕೊಂಡು ಹುಡುಗರು ಫೋಟೋ ಹಿಡಿ, ಅದು ಮಾಡು ಇದು ಮಾಡು ಅಂತ ಇದ್ರು. ಸೊ ಒಂದು ಗಾಡಿಯಲ್ಲಿ ಮೇ ಬಿ ಹದಿನೈದು ಜನ, ಮೇ ಬಿ ಹದಿನೈದರಿಂದ ಇಪ್ಪತ್ತು ಜನನ ಕೂರಿಸ್ತಾ ಇದ್ರು. ಅವ್ರಿಗೆಲ್ಲರಿಗೂ ಲೈಫ್ ಜಾಕೆಟ್ ಕೊಟ್ಟು ಸೊ ಇನ್ನೇನು ಸ್ಟಾರ್ಟ್ ಮಾಡುವಾಗ ನಮ್ಮ ಹುಡುಗ ಫೋಟೋ ಹಿಡಿ ಅಂತ ಪೋಸ್ ಕೊಡ್ತಾ ಇದ್ದಾಗ ನಾನು ವೀಡಿಯೋ ಮಾಡ್ತಿದ್ದೆ. ಅಲ್ಲಿಂದ ಇನ್ನೇನು ಸ್ಟಾರ್ಟ್ ಆಯಿತು ಗಾಡಿ ಎಲ್ಲದಲ್ಲಿ ತೊಳ್ಳೋದಲ್ಲಿ ಮುಂದೆ ಇದ್ದಿದ್ದು. ನಾವು ಒಂದೆರಡು ಪೋಸ್ ಕೊಟ್ಟು ಗಾಡಿ ಮುಂದೆ ಹೋಗ್ತಾ ಇದೆ. ನೋಡ್ಬೋದು ಈ ಒಂದು ಜಾಗದಲ್ಲಂತೂ ಮತ್ತೆ ಅದು ನೀರಿನ ಮೇಲೆ ಹೋಗ್ತಾ ಇದ್ದಾಗ ಒಂದು ಸುಂದರವಾದ ಒಂದು ಅಡ್ವೆಂಚರ್ಸ್ ಎಲ್ಲ ಕಾಣಿಸ್ತಾ ಇತ್ತು. ಒಳ್ಳೆ ರೀತಿಯಲ್ಲಿ ಪೋಸ್ಗಳು ಕೊಡ್ಕೊಂಡು ನಾವು ಹೋಗಿದ್ದು.
ಚೆನ್ನ ತುಂಬ ಚೆನ್ನಾಗಿತ್ತು. ಕಾಣಿಸ್ತಾ ಇದ್ದರೆ ಮುಂದೆ ಕಾಣಿಸ್ತಾ ಇರೋದ್ರೆ ಒಂದು ಸೇಂಟ್ ಮೇರಿ ಐಲ್ಯಾಂಡ್ ಅಂತ.
ಫೈನಲಿ ನಾವು ಕೆಳಗಡೆ ಇಳಿತಾ ಇದ್ದೀವಿ.
ಇದು ಹೇಗಿದೆ, ಒಳಗಡೆ ಏನು ಏನೆಲ್ಲ ಸಿಗುತ್ತೆ, ಅಲ್ಲಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ. ಅದಕ್ಕೆ ಮುಂಚೆ ನಾವೀಗ ಇಳಿತಾ ಇದ್ದೀವಿ. ಅಂದರೆ ಇಳಿದಾಗ ಒಂದು ನೆಕ್ಸ್ಟ್ ಅವ್ರು ಹೇಳ್ತಾರೆ, ನೆಕ್ಸ್ಟ್ ಒನ್ ಅವರ್ಗೆ ಮತ್ತೆ ನೀವು ಇಲ್ಲಿ ಬರಬೇಕು ಅಂತ ಹೇಳ್ತಾರೆ.
ನಮ್ಮ ಫೋಟೋಗ್ರಾಫರ್ ಬರ್ತಾ ಇದ್ದಾರೆ.
ಬಟ್ ಆ ಥರ ಏನಿಲ್ಲ, ನಾವು ಒನ್ ಅವರ್ ಟೈಮ್ ಕೊಟ್ಟಿದ್ರು, ಆ ಒನ್ ಅವರಲ್ಲಿ ರೌಂಡ್ ಹಾಕ್ಬಿಡೋಣ ಅಂತ ಹೋದ್ವಿ.
ಟ್ವೆಲ್ ಫಾರ್ಟಿ ತ್ರೀ.
ಈ ಹೋದಾಗ ನೋಡಿ ಈ ಥರ ಈ ಕಡೆ ಒಂದು ಸೆಂಟ್ ಮೇರಿ ಐಲ್ಯಾಂಡ್ ಅಥವಾ ಈ ಒಂದು ದ್ವೀಪಕ್ಕೆ ಬಂದಾಗ ಈ ಥರ ಕಾಣಿಸುತ್ತೆ.
ಇದು ಮಲ್ಪೆ ಬೀಚ್ನಿಂದ ಮುಂದೆ ಇರೋದು ಸೆಂಟ್ ಮೇರೀಸ್ ಐಲ್ಯಾಂಡ್.
ಸಿಕ್ಕಾಪಟ್ಟೆ ಅದು ಬೆಳಗ್ಗೆ ಬಂದವರು, ಬ್ಯಾಚ್ಗಳ ಮುಖಾಂತರ ಬಂದವರು, ಹೋಗೋರು ಹೋಗ್ತಾ ಇರ್ತಾರೆ, ಇನ್ನು ಬರೋರು ಬರ್ತಾ ಇರ್ತಾರೆ.
Saint Mary's ಐಲ್ಯಾಂಡ್. ನೋಡಿ
ಮೇ ಬಿ ಐದು ಗಂಟೆವರೆಗೂ ಸಮಯಾವಕಾಶ ಇರುತ್ತೆ ಅನಿಸುತ್ತೆ. ನಾವು ಬಂದಾಗ ಹನ್ನೊಂದುವರೆ ಆಗಿತ್ತು ಅನಿಸುತ್ತೆ, ಹತ್ತು ಮುಕ್ಕಾಲಿಂದ ಹನ್ನೊಂದುವರೆ ಆಗಿತ್ತು. ಬಂದು ಒಂದು ಫೋಸ್ ಕೊಟ್ಟು ಮುಂದೆ ಒಂದು ಇದಿತ್ತು. ಆನಂತರ ರೌಂಡ್ ಹಾಕ್ಕೊಂಡು ಮುಂದೆ ಹೋಗ್ತಾ ಇದ್ವಿ, ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ವಿ.
ಹಾಯ್ ಫ್ರೆಂಡ್ಸ್, ನೋಡಿ ಇದು ಸೆಂಟ್ ಮೇರೀಸ್ ಐಲ್ಯಾಂಡ್ ಅಂತ ಮಲ್ಪೆ ಬೀಚ್ನಿಂದ ಇಪ್ಪತ್ತು ನಿಮಿಷ ಈ ಕಡೆ ಬಂದರೆ ಸಿಗುತ್ತೆ.
ಆಗ ಅಲ್ಲಿ ಇನ್ನೂ ಇಳಿಯೋರು ಹತ್ತೋರು, ಇವಾಗ ನಮ್ಮನ್ನ ಇಳಿಸಿ ಮತ್ತೆ ಬೇರೆಯವ್ರನ್ನ ಕರ್ಕೊಂಡು ಹೋಗ್ತಾರೆ. ನಮ್ಮ ಹುಡುಗರು ಕಲ್ಲುಗಳು ಎಲ್ಲ ಎತ್ಕೊಂಡು ಆಡೋ ಮಜದಲ್ಲಿದ್ದರು. ನಾವು ಮತ್ತೆ ಈ ಕಡೆ ಮುಂದೆ ಬಂದಾಗ ಇಲ್ಲಿ ಕಾಣಿಸ್ತಾ ಇದ್ದಾರೆ
ಹಲೋ, ನಮಸ್ಕಾರ.
ಒಳ್ಳೆ ಅಡ್ವೆಂಚರ್ ಒಂಥರ, ಅಂದರೆ ಚೆನ್ನಾಗಿತ್ತು ಜಾಗ. ನಮ್ಮ ಹುಡುಗ ಮರ ದಿಂಡೆ ಎತ್ತು ಪೋಸ್ ಕೊಡ್ತಾ ಇದ್ದ. ಅಲ್ಲಿ ನೋಡಿದ್ರೆ ಅಲ್ಲಿ ಯಾರೋ ಕಟ್ಟಿದ್ರು ಅನ್ಸುತ್ತೆ ಜೋಕ ಜೋಕಾಲಿ.
ನೋಡಿ ಫ್ರೆಂಡ್ಸ್, ಯಾವ್ದೋ ಮಗುದು ಸ್ಪೆಕ್ಟ್ ಅಂತ ಹೇಳ್ಬಿಟ್ಟು ಮಗುದು ಹಾಕೊಂಡ್ಬಿಟ್ಟಿದ್ದಾನೆ.
ನಮ್ಮ ಹುಡುಗ ಪೋಸ್ ಕೊಟ್ಟು ಅವರು ಎರಡು ಮೂರು ಸಲ ಆಡ್ದ.
ಕೇಳಿದ್ರೆ ಇದೇ ಫ್ಯಾಷನ್ ಅಂತ ಫ್ರೆಂಡ್ಸ್.
ತುಂಬ ಒಂದು ಖುಷಿ ಇತ್ತು ಈ ಒಂದು ಐಲ್ಯಾಂಡಲ್ಲಿ. ಚೆನ್ನಾಗಿ ತುಂಬ ಅಂದರೆ ಒಂಥರ ನನಗಂತೂ ಹೊಸ ಒಂದು ಫೀಲಿಂಗ್ ಇತ್ತು. ಅವನು ಒಂದು ಎರಡು ಸಲ ಹೋಗಿ ಎಲ್ಲಿ ಕಿತ್ತೋಗುತ್ತೆ ಅಂದ್ಕೊಂಡೆ, ಇಲ್ಲ ಗಟ್ಟಿಯಾಗೇ ಇತ್ತು ಗುರು. ಅಲ್ಲಿಂದ ನೀರಲ್ಲಿ ಸ್ವಲ್ಪ ಹೊತ್ತು ಆಡಿ ಮತ್ತೆ ಮುಂದೆ ಈ ಕಡೆ ಬಂದ್ವಿ. ಒಳಗಡೆ ಇನ್ನೂ ಏನೇನಿದೆ ನೋಡೋಣ ಅಂತ. ತುಂಬ ದೊಡ್ಡದಾಗಿತ್ತು. ನಮ್ಗೆ ಒಂದು ರೌಂಡ್ ಹಾಕ್ಕೊಂಬಿಡೋಣ ಅನ್ನೋದು ಹೋದ್ವಿ. ಇಲ್ಲೊಂದು ಒಳ್ಳೆ ಒಂದು ನೇಚರ್ ಥರ ಒಂದು ಫೋಟೋ ಸೆಷನ್ ಇರೋ ಥರ ಇತ್ತು. ಅಲ್ಲಿ ಪೀಸ್ ಅಂತ ಒಂದು ಫೋಟೋ ಹಿಡ್ಕೊಂಡು ಅಲ್ಲಿಂದ ಮುಂದೆ ಬರ್ತಾ ಇದ್ವಿ. ಮುಂದೆ ಬಂದಾಗ ಈ ಈ ರೀತಿ ಕಾಣುತ್ತಂದರೆ ಮುಂದೆ ಆ ಕಡೆ ಅಂದರೆ ಮಳೆ ಅಥವಾ ನೀರು ಜಾಸ್ತಿ ಆದಾಗ ಅಲೆ ಅಲೆಗಳು ಜೋರಾಗಿ ಬರುತ್ತೆ ಅಂತ ಉದ್ದೇಶಕ್ಕಾಗಿ ಆ ಕಡೆ ಎಲ್ಲ ಒಂದು ದಾರ ಕಟ್ಟಿದ್ದಾರೆ, ಯಾರೂ ಹೋಗಬಾರ್ದು ಅಂತ ಎಚ್ಚರಿಕೆ ಬೋರ್ಡ್ಗಳನ್ನ ಸಹ ಹಾಕಿದ್ರು. ಸೊ ಅಲ್ಲಿ ಕೊಟ್ಟಿರೋ ಜಾಗದಲ್ಲಿ ಬಿಟ್ಟು ಬೇರೆ ಕಡೆ ಹೋಗಬಾರ್ದು ಅಂತ. ಒಳಗಡೆ ಒಳ್ಳೆ ರೀತಿಯಲ್ಲಿ ತೆಂಗಿನ ಮರ ಹಾಗೆ ಹೀಗೆ ಆ ಥರ ಇತ್ತು. ಅವೆಲ್ಲ ನೋಡ್ಕೊಂಡು ನಾವು ಈ ಥರ ಮುಂದೆ ಬಂದ್ವಿ. ಅಲ್ಲಿ ಕೂರೋದಕ್ಕೆ ಜಾಗ ಮಾಡಿದ್ದಾರೆ, ಅದು ಚೆನ್ನಾಗಿತ್ತು. ಸೊ ನಮ್ಮ ಹುಡುಗನ ಪೋಸ್ ಮತ್ತೆ ಪೋಸಿಗೆ ಫೋಟೋ ಹಿಡಿ ಅಂತ ಇದ್ದ.
ಏ ದೋಸ್ತಿ,
ಅಲ್ಲಿ ಒಂದು ಎರಡು ಮೂರು ಫೋಟೋ ಹಿಡಿದು ಮತ್ತೆ ಇಂದ ಹೋಗೋಣ ಅಂತ ಮುಂದೆ ಬಂದ್ವಿ. ಇಲ್ಲಿ ಮುಂದೆ ಬಂದಾಗ ಈ ಒಂದು ಭಾಗದಲ್ಲಿ ನೀವು ಕಾಣಿಸ್ಬೋದು. ಆ್ಯಕ್ಚುಲಿ ನಾವು ಮುಂದೆ ಇದು ಡೈ ಅಂದರೆ ಓಪನ್ ಆಗಿತ್ತು, ಈ ಕಡೆಯಿಂದ ಹೋಗಬೇಕಾಗಿತ್ತು, ನಾವು ಸುತ್ತಾಕೊಂಡು ಬಂದ್ವಿ. ಸೊ ಈ ಒಳಗಡೆ ಬಂದಾಗ ಫಸ್ಟ್ ನಮ್ಗೆ ಕಾಣಿಸೋದು ಈ ಒಂದು ಐಲ್ಯಾಂಡಲ್ಲಿ ಈ ಥರ ಒಂದು ಇದಿದೆ, ಸ್ನ್ಯಾಕ್ಸು ಆ ಥರ ತಿನ್ನೋ ಪದಾರ್ಥಗಳು ಸಿಗೋದಕ್ಕೆ ಜಾಗ ಮಾಡಿದ್ದು. ಮೊದಲು ಏನೂ ಇರಲಿಲ್ಲ ಅಂತೆ, ನಂತರ ಒಬ್ಬೊಬ್ಬರೇ ಒಬ್ಬೊಬ್ಬರೇ, ಯಾಕಂದರೆ ಎಲ್ಲ ತುಂಬ ಮಳೆ ಅಥವಾ ಆ ಥರ ಒಂದು ಇದಾದಾಗ ಇಲ್ಲಿ ಎಲ್ಲ ಕ್ಲೋಸ್ ಮಾಡಿರ್ತಾರೆ. ನಾವು ಒಂದು ಆ ಟೈಮಲ್ಲಿ ಇತ್ತು ಸ್ನ್ಯಾಕ್ಸ್ ಆಗಿರ್ಬೋದು, ಅಲ್ಲಿ ತಿನ್ನೋದಕ್ಕೆ ಒಂದು ಪದಾರ್ಥಗಳು ಸಿಕ್ತು, ಐಸ್ ಕ್ರೀಮು ಐಸ್ ಕ್ರೀಮ್ಗಳು ಮತ್ತು ಪಾನಿಪುರಿ ಆ ಥರ. ಅಂದರೆ ಸ್ವಲ್ಪ ರೇಟ್ ಹೆಚ್ಚಿಗೆ ಇರುತ್ತೆ. ಇಲ್ಲಿ ತೋರಿಸ್ತಾ ಇದ್ದಾರೆ ಏನೆಲ್ಲ ಐಲ್ಯಾಂಡಲ್ಲಿ ಏನೆಲ್ಲ ಇರುತ್ತೆ, ಏನು ಮಾಡಬೇಕು ಅಂತ ತೋರಿಸ್ತಾರೆ. ಫೋಸ್ ಕೊಟ್ಟಿದ್ದಾಯಿತು ನಮ್ಮ ಹುಡುಗ. ಆನಂತರ ನಾವು ಟೇಸ್ಟ್ ಮಾಡೋಣ ಅಂತ ನಾನು ತಗೊಂಡು ಟೇಸ್ಟ್ ಮಾಡಿದೆ. ಅದಾಗಿ ತಿಂದು ಅಂದಮೇಲೆ ಇನ್ನೇನು ತುಂಬ ಹೊತ್ತು ಫೋಸ್ ಕೊಟ್ಟಿದ್ದಾಯಿತು. ಬಾ ಮಗ ನಾವು ವೀಡಿಯೋ ಮಾಡೋಣ ಅಂತ ನಾನು ನಮ್ಮ ದೋಸ್ತು ವೀಡಿಯೋ ಮಾಡಿದೆ. ಓ ಈ ವೀಡಿಯೋ ಮಾಡೋಕೆ ನೋಡಬೇಕಾಗಿದೆ, ಈ ಕಾಮಿಡಿ ನೋಡಿ ಚೆನ್ನಾಗಿತ್ತು. ಬೀಟ್ ಮಾಡೋದ್ರಲ್ಲಿ ಅವ್ರನ್ನ ಬೀಟ್ ಮಾಡೋದ್ರಲ್ಲೇ ಮುಗಿದು ಮುಳುಗು ಮುಳುಗೋದೆ. ಇಬ್ಬರು ಅಡ್ಡ ಬಂದ್ವಿ, ಒಳ್ಳೆ ಚೆನ್ನಾಗಿತ್ತು. ನಂತರ ಇನ್ನೇನು ನೀರಲ್ಲಿ ತಣ್ಣಗೆ ಬಿಸಿಲು ಕರೆಕ್ಟಾಗಿ ಮಧ್ಯಾಹ್ನ ಆಗಿತ್ತು. ಹೋಗಿ ಒಂದೆರಡು ಮೂರು ಪೋಸ್ ಕೊಟ್ಟು ನಿಂತು.
ಕೊನೆಗೆ ಇದೊಂದು ಪೋಸ್ಟ್ ಕೊಟ್ಬಿಟ್ಟು ಕೊನೆಗೆ ಇನ್ನೇನು ಆಯಿತು, ಟೈಮ್ ಆಯಿತು ಅಂತ ಅವ್ರು ಹೇಳಿದ್ರು. ಆಯ್ತು ನಡಿ ಮಗ ಹೋಗೋಣ ಅಂತ ಎಲ್ಲ ಹೋಗಿ ಮತ್ತೆ ರಿಟರ್ನ್ ಇಳಿದ್ವಿ.
ಅಂತೂ ಇಂತೂ ಸೇಂಟ್ ಮೇರಿ ಐಲ್ಯಾಂಡ್ ನೋಡಿದ್ವಿ, ಅದು ತುಂಬ ಚೆನ್ನಾಗಿತ್ತು. ಇದು ಸೇಂಟ್ ಮೇರೀಸಲ್ಲಿ ನಾವು ಕಳೆದಂಥ ಒಂದು ಜಸ್ಟ್ ಒಂದು ಮೆಮೊರೀಸ್ ಹೇಳ್ತಾ ಇದ್ದೀನಿ. ಇನ್ನಷ್ಟು ವೀಡಿಯೋಗಳು ಮಾಡೋದಕ್ಕೆ
ಶೇರ್ ಮಾಡಿ, ಫಾಲೋ ಮಾಡಿ.
ಫಾಲೋ ಮಾಡೋ ಜೊತೆಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.